ನಾನು ಆರು ಬಾರಿ ಶಾಸಕನಾಗಿದ್ದೇನೆ, ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಬಗ್ಗೆ ಸುಳ್ಳು ಹೇಳುವ ಅಗತ್ಯವಿಲ್ಲ ಎಂದು ಮಾಜಿ ಸಚಿವ ಎಚ್ ಡಿ ರೇವಣ್ಣ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪತ್ರಕರ್ತರು ಸಂಸದ ಶ್ರೇಯಸ್ ಪಟೇಲ್ ಹೇಳಿಕೆಗೆ ಬಗ್ಗೆ ಪ್ರತಿಕ್ರಿಯೆ ಬಯಸಿದಾಗ ಆ ಬಗ್ಗೆ ಮಾತನಾಡುವುದಿಲ್ಲ, ಅವರು ದೊಡ್ಡವರಿದ್ದಾರೆ, ಮಾತನಾಡಲ್ಲ ಎಂದರು. ಬಸವಾಘಟ್ಟ ಗ್ರಾಮ ಪಂಚಾಯಿತಿ ಸದಸ್ಯ ಹಾಗೂ ಗುತ್ತಿಗೆದಾರರ ನಡುವಿನ ಜಗಳವನ್ನು ಬಗೆಹರಿಸುವ ಬದಲು ತ್ರೀ not seven case ದಾಖಲಿಸಿ ರೌಡಿ ಶೀಟ್ ತೆರೆದಿದ್ದಾರೆ. ಕೊಲೆ ಮಾಡಿರುವ ಎಷ್ಟು ಜನರ ಮೇಲೆ ರೌಡಿ ಶೀಟ್ ಹಾಕಿದ್ದಾರೆ ಎಂದು ಮತ್ತೆ ಪ್ರಶ್ನಿಸಿದರು. ದೂರು ನೀಡಲು ಹೋದರೆ ತೆಗೆದುಕೊಳ್ಳುವುದಿಲ್ಲ ಎಂದರೆ ಯಾರ ಬಳಿ ಹೇಳಬೇಕು? ನಾನು ಪೊಲೀಸ್ ಠಾಣೆಗೆ ಕರೆ ಮಾಡಿ ರೌಡಿ ಶೀಟ್ ತೆರೆಯಿರಿ ಎಂದು ಹೇಳಿರುವುದನ್ನು ತೋರಿಸಿದರೆ ರಾಜಕೀಯ ಬಿಟ್ಟು ಹೋಗುತ್ತೇನೆ ಎಂದು ಸವಾಲು ಹಾಕಿದರು. ದಿನವೂ ಮೊಬೈಲ್ ಕಳುವಾಗುತ್ತಿದ್ದು ನಾಲ್ಕೈದು ಮನೆ ದೋಚಲಾಗುತ್ತಿದೆ, ಇದನ್ನು ಕೇಳಬಾರದಾ? ಜೆಡಿಎಸ್ ಕಾರ್ಯಕರ್ತರು ತಪ್ಪು ಮಾಡಿದರೆ ಕ್ರಮ ತೆಗೆದುಕೊಳ್ಳಿ, ಅದನ್ನು ಬಿಟ್ಟು ಪಕ್ಷಪಾತ ಮಾಡಬಾರದೆಂದರು. ರೇವಣ್ಣ ಅವರು ಪೊಲೀಸರ ವಿರುದ್ಧ ಮಾಡಿರುವ ಆರೋಪಗಳನ್ನು ಪುನರುಚ್ಚರಿಸಿರುವುದು.
ನಾನು ಹದಿನೇಳು ವರ್ಷ ಅದನ್ನು ನೀವು ನಿಮಗೆ ಬಿಡ್ತೀನಿ. ಪತ್ ಈಗ ಡೈಲಿ ಎಷ್ಟು ದೂದ್ಕೋರರು ಮತ್ತೆ ಇದು ದಂಧೆ ನಡೀತಾ ಇರೋದು ಎಷ್ಟಪ್ಪ?
ಈ ವಿಚಾರದಲ್ಲಿ ನಂದು ನಾನು ಕೂಡ ಗಲಾಟೆ ಮಾಡ್ತೀನಿ ಅಂತ.
ಅದನ್ನು ನಾನು ಮಾಡಲಿ. ನಾನು ಹೇಳೋದು ಈಗ ಹೊಳೆನರಸೀಪುರ ಬಸ್ ಸ್ಟ್ಯಾಂಡಲ್ಲಿ ಎಷ್ಟು ಕಳ್ತನ ಆಯ್ತವೆ. ಸಿ ಸಿ ಟಿ ವಿಲಿ ಬಂದು ರಾತ್ರಿ ಎಲ್ಲ ಹೋಗಿವ್ರೆ, ಪೊಲೀಸಿಗೆ ಕಂಪ್ಲೇಂಟ್ ಕೂಡ ಕೊಟ್ಟಿದ್ರೆ ರಿಸೀವ್ ಮಾಡಲ್ಲ. ಬಸ್ ಸ್ಟ್ಯಾಂಡ್ ಒಳಗೆ ಐನೂರು ಎಪ್ಪತ್ತೈದು ಸಾವಿರ ರೂಪಾಯಿ ಫೋನು, ಒಂದೇ ಬಸ್ಸಲ್ಲಿ ಐದು ಜನದ ಫೋನ್ ಹೋಯ್ತು ಅವತ್ತು. ದಿನಕ್ಕೆ ಹತ್ತು ಹದಿನೈದು ಫೋನ್ ಕಳೀತಾರಲ್ಲಪ್ಪ, ಹತ್ತು ಹದಿನೈದು ಮನೆ ದರೋಡೆ ಮಾಡ್ತಾರಲ್ಲಪ್ಪ, ಏನು ಮಾಡಲಿಲ್ಲಪ್ಪ? ನಾನು ಮಾತಾಡಿ ಬೇಡ ಅಂದರೆ ನನಗೇನಿಲ್ಲಪ್ಪ. ನಾನು ನಮ್ಮ ಕಾರ್ಯಕರ್ತರಿಗೆ ನೋವಾದಾಗ ನನ್ನ ಕರ್ತವ್ಯ ಹೇಳಬೇಕಾಗುತ್ತೆ, ಹೇಳ್ತೇನೆ. ಕಾನೂನು ನಾನು ಹೇಳೋದು ರಾಜಕಾರಣ ಬರುತ್ತೆ, ಎಲೆಕ್ಷನ್ ಬರುತ್ತೆ, ಸಂಬಂಧ ಇಲ್ಲ. ನಾನು ಯಾರೇ ಅಧಿಕಾರಿಗಳಿಗೆ ಹೇಳಿದ್ದೀನಿ, ನಮ್ಮವ್ರು ತಪ್ಪು ಮಾಡಿದ್ರು ಕ್ರಮ ತಗೋ. ನಾನು ಅದು ಕೇಳೋಕ್ಕೆ ನಾನು ಇವತ್ತಿನವರೆಗೆ ಎಲ್ಲೋ ನಾನು ಮರ್ಡರ್ ಕೇಸ್ ಅಂತ ಕೇಳಿ. ಆದರೆ ಸಣ್ಣ ಪುಟ್ಟ ಜಗಳ ಆಯ್ತಪ್ಪ, ಒಂದು ಪಕ್ಷ ಅವ್ರು ಟಿ ವಿ ಇಟ್ಕೊಂಡ್ಬಿಡ್ತಾರೆ. ಅಲ್ಲೇನು ನಡೀತಿದೆ ಅನ್ನೋದು ಬೇಕಲ್ಲ ಸರ್. ರೈತರಿಗೆ ಟಿ ವಿ ಇಟ್ಕೊಳಕ್ ಬರ್ತದೆ? ಕಾಂಟ್ರಾಕ್ಟ್ರು ಟಿ ವಿ ಇಟ್ಕೊತಾನೆ ಎಲ್ಲ ಆ? ಅಂಥದ್ದು ಈ ಮೊಬೈಲ್ ಕ್ಯಾಮ್ರಾ ಇಲ್ಲಿ ಅಲ್ಲ, ಮೊಬೈಲ್ ಕ್ಯಾಮ್ರಾ ಇಲ್ಲಿ ರೈತರಿಗೆ ಯಾರು ಹಿಡಿಯೋಕ್ಕಾಗ್ತದಪ್ಪ? ಮೊಬೈಲ್ ಕ್ಯಾಮ್ರಾ ಹಿಡಿಯೋದು ನಮ್ಮ ಹತ್ರ ನನಗೆ ಗೊತ್ತಿಲ್ಲಪ್ಪ. ಮೊಬೈಲ್ ಕ್ಯಾಮ್ರಾ ಹಿಡಿಯುವಂಥವ್ರು ಯಾರಿದ್ದಾರೆ ಅಂತ ರಾಜ್ಯದಲ್ಲಿ ಟೈಮ್ ಬಂದಾಗ ಹೇಳ ನಡಿ. ಯಾರು ಹಿಡಿತಾರೆ? ನಾನೊಬ್ಬ ಶಾಸಕನಾಗಿ.
Audio Jungle.